ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ.
ಶ್ರೀ ಸಿದ್ದೇಶ್ವರ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಿದ್ದೇಶ್ವರ ನಾನಂಬಿ ನಿಂತೆ, ಶ್ರೀ ಸಿದ್ದೇಶ್ವರ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಿದ್ದೇಶ್ವರ ನಾನಂಬಿ ನಿಂತೆ. ಪರಶಿವನ ಈ ಪ್ರತಿರೂಪ ಅವನ ಜಡೆಯಲ್ಲಿ ಬಂದ ದೇವನೇ. ಪರಶಿವನ ಈ ಪ್ರತಿರೂಪ ಅವನ ಜಡೆಯಲ್ಲಿ ಬಂದ ದೇವನೇ. ದುಷ್ಟರ ರಕ್ಷಿಸು, ಶಿಷ್ಟರ ಶಿಕ್ಷಿಸು ಉಮಾಮಹೇಶ್ವರನೇ, ಗುತ್ತಿ ಗ್ರಾಮದ ನೆಲೆಸಿರುವಂತ ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ ನಾನಂಬಿ ನಿಂತೆ, ಶ್ರೀ ಸಿದ್ದೇಶ್ವರ ನಾನಂಬೆ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ, ಶ್ರೀ ಸಿದ್ದೇಶ್ವರ. ತಂದೆ ದಯಾನಂದ ದಯಾಶಂಕರ, ಈ ನಮ್ಮ ಬಡವರ ಬಾಳಿನಲ್ಲಿ ಕಷ್ಟ ನಷ್ಟಗಳು ಎಷ್ಟೇ ಬಂದು ಹೋದರೂ ಕೂಡ ಅದನ್ನೆಲ್ಲವನ್ನು ನಾವು ಸಹಿಸಿಕೊಂಡು ಈ ಭೂಮಿಯಲ್ಲಿ ಜೀವನವನ್ನು ಸಾಕ್ತಾ ಇದ್ದೇವೆ. ನನ್ನ ಪತಿ ದೇವರಿಗೆ ಎಷ್ಟೊಂದು ಕಷ್ಟವನ್ನು ಕೊಡ್ತಾ ಇದ್ದೆಲ್ಲ, ಅವರನ್ನು ಅದರಿಂದ ದೂರ ಮಾಡಿ ನನ್ನ ಮೈದ ನನಗೆ ಒಳ್ಳೆ ನೌಕರಿ ಕೊಡು ಅಂತ ನಾನಿನಲ್ಲಿ ಶರಗೊಡ್ಡಿ ಬೇಡ್ಕೊಳ್ತಾ ಇದ್ದೇನೆ. ತಂದೆ ಕರುಣಿಸಿ ಕಾಪಾಡು, ತಂದೆ ಕರುಣಿಸಿ ಕಾಪಾಡು.
ಕಾವೇರಿ, ಕಾವೇರಿ, ಡೆಂಗಿ ಸಿದ್ದೇಶ್ವರನ ಪೂಜೆ ಮುಗಿಯಿತೆ?
ಬನ್ನಿ ಸ್ವಾಮಿ, ಈಗ ತಾನೇ ಆ ದೇವರ ಪೂಜೆಯನ್ನು ಮಾಡಿದ್ದೇನೆ. ನೀವು ಕೂಡ ನಮ್ಮ ದೇವಿಗೆ ನಮಸ್ಕರಿಸಿ ನನಗೆ ಆಶೀರ್ವಾದ ಮಾಡಿದ್ದಾನೆ. ಹಾ, ನಮಸ್ಕರಿಸಿ ಸ್ವಾಮಿ.
ಕಾವೇರಿ, ಏನೆಂದು ಬೇಡಿಕೊಂಡೆ ಡೆಂಗಿ ಸಿದ್ದೇಶ್ವರನಲ್ಲಿ?
ನನ್ನ ಮೈದ ನನಗೆ ಒಂದು ಒಳ್ಳೆ ನೌಕರಿ ಕರುಣಿಸಪ್ಪ ಅಂತ ಆ ದೇವರ ಹತ್ರ ನಾನು ಬೇಡಿಕೊಂಡೆ. ಅಷ್ಟೇ ಅಲ್ಲ, ನನ್ನ ಪತಿ ದೇವರನ್ನು ಚೆನ್ನಾಗಿಡು, ನಮ್ಮನ್ನು ಮುಂದೆ ಸಾಗಿಸುವಂತೆ ದಯೆ ತೋರು ತಂದೆ ಅಂತ ಆ ತಂದೆ ಹತ್ರ ಬೇಡ್ಕೊತಾ ಇದ್ದೇನೆ ಸ್ವಾಮಿ.
ಅದು ಸಾಧ್ಯವಿಲ್ಲ ಕಾವೇರಿ, ಸಾಧ್ಯವಿಲ್ಲ. ಸತ್ಯ, ನ್ಯಾಯ, ನೀತಿ, ಧರ್ಮದ ದಾರಿಯಲ್ಲಿ ಬದುಕುತ್ತಿರುವ ನಮ್ಮಂಥವರಿಗೆ ಬಡತನವೇ ಗತಿ. ನಾವು ಹಿಂದಿನ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದೀವಿ ಗೊತ್ತಿಲ್ಲ, ಅದಕ್ಕೆ ಆ ದೇವರು ನಮಗ ಇಂಥ ಶಿಕ್ಷೆಯನ್ನು ಕೊಡ್ತಾ ಇದ್ದಾನೆ. ನಮ್ಮಂತ ಬಡತನ ಮತ್ತಾರಿಗೆ ಬರಬಾರದು ಕಾವೇರಿ, ಮತ್ತಾರಿಗೆ ಬರಬಾರದು.
ಹೌದ್ರಿ, ಬಡತನ ಸಿರಿತನ ಎಂಬುದು ಮನುಷ್ಯನ ಜೀವನದಲ್ಲಿ ಬಂದು ಹೋಗುವುದು ಸಹಜ. ಅದೆಲ್ಲವನ್ನು ನಾವೀಗ ಅನುಭವಿಸಿ ಜೀವನವನ್ನು ಸಾಗಿಸಲೇಬೇಕಾಗಿದೆ ಸ್ವಾಮಿ. ಎಷ್ಟೇ ಕಷ್ಟ ನಷ್ಟಗಳು ಬಂದರೆ ಕೂಡ ನಾವು ಅದಕ್ಕೆ ಎದೆ ತಟ್ಟಿ ನಿಲ್ಲಲೇಬೇಕು ಸ್ವಾಮಿ, ಎದೆ ತಟ್ಟಿ ನಿಲ್ಲಲೇಬೇಕು.
ಹೌದು ಕಾವೇರಿ, ಹೌದು, ನೀನು ಹೇಳುವ ಮಾತು ನಿಜವಿದೆ.
ಆ ದೇವರ ನಮ್ಮ ಮೇಲೆ ಕಣ್ಣು ತೆರೆಯಲಿಲ್ಲ.
ನೋಡಿ ಸ್ವಾಮಿ, ನೀವೇಕೆ ಈ ಮನಸ್ಸಿಗೆ ತಾಪವನ್ನು ಮಾಡ್ಕೊಳ್ತಾ ಇದ್ದೀರಲ್ಲ? ಒಂದಿಲ್ಲ ಒಂದು ದಿವಸ ಮಾತ್ರ ದೇವರು ನಮ್ಮ ಮೇಲೆ ಕಣ್ಣು ತೆರೆದೇ ತೆರೆಯುತ್ತಾನೆ. ಅಲ್ಲಿವರೆಗೂ ನಲ್ಪ ಶಾಂತವಾಗಿರ್ಬೇಕು ಸ್ವಾಮಿ.
ಕಾವೇರಿ, ರವಿಯು ಬೆಂಗಳೂರಿನಲ್ಲಿ I P S ಓದುತ್ತಿದ್ದಾನೆ. ಇನ್ನೊಬ್ಬ ನನ್ನ ತಮ್ಮ ಮಂಜುನಾಥ ಚಿಕ್ಕವನಿದ್ದಾಗಲೇ ಮನೆ ಬಿಟ್ಟು ಹೋದ. ಇಲ್ಲಿಯವರೆಗೂ ಮರಳಿ ಮನೆಗೆ ಬರಲಿಲ್ಲ. ಅವನು ಎಲ್ಲಿದ್ದಾನೋ ಹೇಗಿದ್ದಾನೋ ಅವನನ್ನು ಆ ಡೆಂಗಿ ಸಿದ್ದೇಶ್ವರ ಕಾಪಾಡಬೇಕಾ ಕಾವೇರಿ, ಆ ಡೆಂಗಿ ಸಿದ್ದೇಶ್ವರ ಕಾಪಾಡಬೇಕು.
ಇಲ್ಲ ರೀ, ನೀವು ಅವನಿಗೆ ಪ್ರೀತಿಯಿಂದ ಮುತ್ತನ್ನು ಕೊಟ್ಟು, ನೀವು ಪ್ರೀತಿಯಿಂದ ಕೈ ತತ್ತನ್ನು ಉಣಿಸಿ ಬೆಳೆಸಿದ ನಿಮ್ಮ ತಮ್ಮ ಎಲ್ಲೇ ಇದ್ದರೂ ಕೂಡ ಅವನು ಚೆನ್ನಾಗಿ ಓದಿ ನೌಕರಿ ಪಡೆಯುತ್ತಾನೆ. ಇನ್ನೊಬ್ಬ ತಮ್ಮ ಕಳೆದು ಹೋಗಿದ್ದಾನಲ್ಲ, ನಮ್ಮಣ್ಣ ನಾವು ಚಿಕ್ಕವರಿದ್ದಾಗ ನಮ್ಮನ್ನು ಹಾಗೆ ಹೀಗೆ ಜೋಪಾನ ಮಾಡಿದ್ದಾನಂತ ಆ ನೆನಪು ಮರಳಿ ಬಂದು ನಿಮ್ಮನ್ನು ನೆನೆಸಿಕೊಂಡು ಈ ಮನೆಗೆ ನಿಮ್ಮ ಚಿಕ್ಕ ತಮ್ಮ ಮರಳಿ ಬಂದೇ ಬರುತ್ತಾನೆ ಸ್ವಾಮಿ, ಬಂದೇ ಬರುತ್ತಾನೆ.
ಕಾವೇರಿ, ನಾವು ಚಿಕ್ಕವರಿದ್ದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲೆಯಾದೆವು. ನನ್ನ ತಾಯಿ ಪ್ರಾಣ ಬಿಡುವಾಗ ಅವರಿಗೆ ಎಲ್ಲ ನೀನೇ ಸರ್ವಸ್ವ ಅಂತ ಹೇಳಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಭಾರ ನಿನ್ನದೇ ಎಂದು ಭಾಷೆ ತೆಗೆದುಕೊಂಡು ಪ್ರಾಣ ಬಿಟ್ಟಳು ಕಾವೇರಿ, ಪ್ರಾಣ ಬಿಟ್ಟಳು. ನಾನು ಕೂಡ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡೆ. ಆದರೆ ಯಾವುದೇ ಒಂದು ಶುಲಕ ಕಾರಣದಿಂದ ನನ್ನ ತಮ್ಮ ಚಿಕ್ಕವನಿದ್ದಾಗಲೇ ಮಂಜುನಾಥ ಮನೆ ಬಿಟ್ಟು ಹೋದ. ಇನ್ನೊಬ್ಬ ನನ್ನ ತಮ್ಮ ರವಿಯು ಒಂದು ಹೊತ್ತು ಉಪವಾಸ ಇದ್ದಾದರೂ I S ಓದುತ್ತಿದ್ದಾನೆ. ಅವನಿಗೆ ಒಂದು ಸರ್ಕಾರಿ ಕೆಲಸ ಕೊಡಪ್ಪ ಅಂದು ಬೇಡಿಕೊಂಡೆ.
ನಿಮ್ಮ ಆ ದೇವರ ಅನುಗ್ರಹದಿಂದ ಈ ನಿಮ್ಮ ಆಸೆಯ ಆದಷ್ಟು ಬೇಗನೆ ನೆರವೇರುತ್ತದೆ ಸ್ವಾಮಿ. ನಡೆಯಲ್ಲಿ ತುಂಬಾ ಹೊತ್ತಾದಂತೆ ಕಾಣ್ತಾ ಇದೆ, ಬನ್ನಿ ಒಳಗೆ ಊಟ ಮಾಡಬಿರಂತೆ.
ನಾನು ಅದನ್ನೇ ಹೇಳ್ಬೇಕಂತ ಮಾಡಿದ್ದೆ ಕಾವೇರಿ. ನಮಗ ಇರುವುದೇ ಮೂರು ಎಕರೆ ಜಮೀನು, ಅದರಲ್ಲಿ ಅದ್ಯಾವುದೋ ಸಾರಾಯಿ ಫ್ಯಾಕ್ಟರಿಯನ್ನು ಕಟ್ಟುತ್ತಿದ್ದಾನಂತೆ. ಅದಕ್ಕೆ ನಿಮ್ಮ ಜಮೀನನ್ನು ಬಿಟ್ಟು ಕೊಡಿ ಅಂದ.
ನೀವು ಅದಕ್ಕೆ ಏನಂತ ಹೇಳ್ತೀರಾ ಸ್ವಾಮಿ?
ಸೌಕರ್ಯ, ನನ್ನ ತಂದೆ ನನಗೆ ಪ್ರೀತಿಯಿಂದ ಕೊಟ್ಟ ಉಡುಗೊರೆ, ನಾನು ಅದನ್ನು ಮಾರುವುದಿಲ್ಲ ಅಂತ ಹೇಳಿದೆ ಕಾವೇರಿ.
ಅದಕ್ಕೆ ಅವನೇನು ಹೇಳಿದ?
ಕಾವೇರಿ, ಅವರು ದೊಡ್ಡ ಜನ, ಮೇಲಾಗಿ ಶ್ರೀಮಂತರು. ಲಕ್ಷ್ಮಿ ಅವರ ಮನೆಯಲ್ಲಿ ಕಾಲ ಮುರುಕೊಂಡು ಬಿದ್ದಿರುವಾಗ ನಮ್ಮಂತ ಬಡ ಪಾಪಿಗಳಿಗೆ ಕೋಪ ಅಷ್ಟೇ ಕಾವೇರಿ, ಕೋಪ ಅಷ್ಟೇ.
ಅಂದರೆ ಈ ನಿಮ್ಮ ವಿಚಾರ ಹೇಗಿದೆ ಸ್ವಾಮಿ? ನಮ್ಮ ಜಮೀನನ್ನು ಅವರಿಗೆ ಬಿಟ್ಟು ಕೊಡ್ಬೇಕಂತ ನಿರ್ಧಾರ ಮಾಡಿ.
ಇಲ್ಲ ಕಾವೇರಿ, ಇಲ್ಲ. ನಾವು ಒಂದು ಹೊತ್ತು ಊಟ ಮಾಡುತ್ತಿರುವಾಗ ಆ ಜಮೀನದ ಬೆಳೆದ ಧಾನ್ಯದಿಂದಲೇ ಇರುವುದೇ ಮೂರು ಎಕರೆ ಜಮೀನು. ಮೇಲಾಗಿ ನನ್ನ ತಂದೆ ನನಗೆ ಪ್ರೀತಿಯಿಂದ ಕೊಟ್ಟ ಉಡುಗೊರೆ. ನನ್ನ ಜನ್ಮ ಬೀಳುವವರೆಗೆ ಸಾಧ್ಯವಿಲ್ಲ ಕಾವೇರಿ, ಅದು ಸಾಧ್ಯವಿಲ್ಲ.
ಹೌದ್ರಿ, ಜಮೀನಿನಲ್ಲಿ ಉಳಿತಿರುವುದನ್ನು ಕೂಡ ಹಣದಿಂದ ಅದನ್ನೆಲ್ಲವನ್ನು ಪಡಿಸಿಕೊಡ್ಬೇಕ. ಅದನ್ನು ಯಾವ ಕಾಲಕ್ಕೂ ನಾವು ಅದನ್ನು ಬಿಟ್ಟುಕೊಡಲು ಸಾಧ್ಯವಿಲ್ಲ ಅಂತ ಹೇಳಿ ನಾವು ಹೇಗಾದರೂ ಮಾಡಿ ಆ ಜಮೀನನ್ನು ಉಳಿಸಿಕೊಡ್ಬೇಕು.
ಹೌದು ಕಾವೇರಿ, ನನ್ನ ಮೇಲೆ ಸಂಶಯವೇ? ನಾನು ಮಣ್ಣಿನ ಮಗ, ನನ್ನ ಜೀವ ಬಿದ್ದರೂ ಆ ಜಮೀನನ್ನು ಬಿಟ್ಟು ಕೊಡುವುದಿಲ್ಲ. ಇದು ನಿನ್ನ ಮೇಲೆ ಸತ್ಯ.
ರೀ ಆಯ್ತು ನಡ್ರಿ, ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡಿ. ಬನ್ನಿ ಒಳಗೆ ಊಟ ಮಾಡುವಿರಂತೆ.
ಶಿವಣ್ಣ, ಶಿವಣ್ಣ, ನಿನಗೊಂದು ಪತ್ರ ಬಂದಿದೆ, ತೆಗೆದುಕೊಳ್ಳು. ನಾನು ಹೋಗಿ ಬರ್ತೇನೆ.
ಕಾವೇರಿ, ಕಾವೇರಿ, ಇದರಲ್ಲಿ ಸ್ವಲ್ಪ ಏನಿದೆ ನೋಡು.
ಪ್ರೀತಿ ಅಣ್ಣನವರಿಗೆ ನಮಸ್ಕಾರಗಳು. ನಾನು ಇಲ್ಲಿ ಚೆನ್ನಾಗಿದ್ದೇನೆ. ಇನ್ನು ಹದಿನೈದು ದಿವಸಕ್ಕೆ ನನ್ನ I A S ಪರೀಕ್ಷೆ ಬರುತ್ತಿದ್ದೇನೆ. ಫೀಸ್ ಕಟ್ಟಲು ಐದು ಸಾವಿರ ರೂಪಾಯಿ ಹಣ ಬೇಕಾಗಿತ್ತು. ಹಣ ಕಟ್ಟದಿದ್ದರೆ ಪರೀಕ್ಷೆಗೆ ಕುಳಿತುಕೊಳ್ಳುವುದಿಲ್ಲ. ಹಾಗೆ ಇಲ್ಲ, ದಯವಿಟ್ಟು ಹಣ ವ್ಯವಸ್ಥೆ ವ್ಯವಸ್ಥೆಯನ್ನು ಮಾಡಿ. ನಾನು ಎರಡು ದಿನಗಳಲ್ಲಿ ಊರಿಗೆ ಬರುತ್ತಿದ್ದೇನೆ ಅಣ್ಣ ಅಂತ ನಿಮ್ಮ ತಮ್ಮನವರು ಈ ವಿಷಯವನ್ನು ಬರೆದು ಕಳಿಸಿದ್ದಾರೆ ಸ್ವಾಮಿ.
ಅಯ್ಯೋ ವಿಧಿಯೇ, ನಾನೇನು ಮಾಡಲಿ, ಎಲ್ಲಿ ಹೋಗಲಿ? ಈಗಾಗಲೇ ಎರಡು ಕಡೆ ಸಾಲಗಳನ್ನು ತೆಗೆದುಕೊಂಡು ರವಿಗೆ ಕಳಿಸಿದ್ದೇನೆ. ನಾನೇನು ಮಾಡಲಿ, ಯಾರ ಹತ್ತಿರ ಮರೆ ಹೋಗಲಿ? ಈ ಬಡವನಿಗೆ ಸಾಲ ಯಾರ ಕೊಡುತ್ತಿದ್ದಾರೆ ಕಾವೇರಿ, ಯಾರ ಕೊಡುತ್ತಿದ್ದಾರೆ?
ನೀವೇ ಹೀಗೆ ಅಂದ್ರೆ ಹೇಗರಿ? ನಿಮ್ಮ ತಮ್ಮನ ಸಲುವಾಗಿ ನೀವು ಎಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದಾರೆ. ಆದ್ರೆ ಅವನು I A S ಓದಬೇಕಾದರೆ ನಾವು ಯಾರ ಹತ್ರ ಮಾತ್ರ ಹಣವನ್ನು ಸಹಾಯ ಪಡೆದುಕೊಂಡು ನಿಮ್ಮ ತಮ್ಮನವರಿಗೆ ಹಣವನ್ನು ಕಳುಹಿಸಲೇಬೇಕು.
ಕಾವೇರಿ, ಮದುವೆ ಆದರೆ ಸಾಕು, ಪೀತಾಂಬರಗಳನ್ನು ಉಟ್ಟುಕೊಂಡು ಬಂಗಾರದ ಆಭರಣಗಳನ್ನು ತೊಟ್ಟುಕೊಂಡು ಐದು ವರ್ಷ ಕಾಲ ಕಳೆದರೂ ಒಂದು ಹೊಸ ಸೀರೆಯನ್ನು ಬಯಸದ ನೀನು ನನ್ನ ಮಡದಿ ಅಲ್ಲವೇ, ನನ್ನ ಪಾಲಿನ ದೇವತಿ.
ರೀ, ಹೆಂಡತಿ ಅಂದ್ರೆ ನೀವು ಏನಂತ ತಿಳಿದುಕೊಂಡಿದ್ದೀರಾ? ರಾತ್ರಿ ಮಂಚದ ಮೇಲೆ ಮಲಗಿರುವ ರಾಣಿ ಅಂತ ನೀವು ತಿಳಿದುಕೊಂಡಿದ್ದೀರಾ. ಅದು ಅಷ್ಟೇ ಆದ್ರೆ ಸಾಲದರಿ, ಗಂಡನನ್ನು ಪಡೆದುಕೊಂಡು ಈ ಮನೆಯಲ್ಲಿ ಬೆಳಗಲು ನಂದ ದೀಪವಾಗಿ ಬಂದಿರುತ್ತಾಳಲ್ಲ ಈ ನಿಮ್ಮ ಹೆಂಡತಿ. ನಿಮ್ಮ ಅರ್ಧ ಭಾಗದಲ್ಲಿ ಕೂಡ ಅವಳು ಸಮಭಾಗಿ ಆಗುತ್ತಾಳೆ. ನಿಮ್ಮ ಕಷ್ಟ ಸುಖದಲ್ಲಿ ಅವಳ ಭಾಗವಹಿಸುತ್ತಾಳೆ. ಸ್ವಾಮಿ, ನಾನು ಕೂಡ ಹೇಳ್ತಾ ಇದ್ದೇನೆ, ನೀವು ಅದನ್ನು ಸಹಿಸಿಕೊಳ್ಳಬೇಕು ಅಂತ. ಹೇಗಾದರೂ ಮಾಡಿ ನಿಮ್ಮ ತಮ್ಮನ ಓದಿಗಾಗಿ ಹಣದ ವ್ಯವಸ್ಥೆಯನ್ನು ಮಾಡಲು ಮುಂದೆ ಸಾಗಿರಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.